Hi Virat.
Hi sir. Sir, ಇದೇ ನನಗೂ ರಾಯಲ್ ಟಿ ಶರ್ಟ್ ಹಾಕೊಂಬರಕ್ಕೆ ಹೇಳಿ ನೀವು ಅದೇ ಹಾಕೊಂಬಂದಿದ್ದೀರಾ, ಏನು ವಿಷಯ ಸರ್?
ಬನ್ನಿ ಹೇಳ್ತೀನಿ, ಬನ್ನಿ ಬನ್ನಿ ಬನ್ನಿ, ನಾನು ಡ್ರೈವ್ ಮಾಡ್ತೀನಿ ಬನ್ನಿ.
ಸರ್ ಸರ್ ನೀವು ಆರಾಮಾಗಿ ಕೂತ್ಕೊಳ್ಳಿ ಸರ್, ನಾನು ಡ್ರೈವ್ ಮಾಡ್ತೀನಿ.
ಏ ಪರವಾಗಿಲ್ಲ ಬನ್ನಿ ವಿರಾಟ್, ನಾನು ಡ್ರೈವ್ ಮಾಡ್ತೀನಿ. ಏನು ವಿರಾಟ್, ತುಂಬ ಖುಷಿಯಾಗಿದ್ದೀರಾ?
ಸರ್ ಅದು ದರ್ಶನ್ ಸರ್ಗೂ ನೀವೇ ಸಾರಥಿ, ಈಗ ನನಗೂ ನೀವೇ ಸಾರಥಿ.
<laughs> ನೋಡಿ ಹಣೆ ಬರ, ನಿಮ್ಮ ನಿಮ್ಮ ಮನೇಲೂ ಬರ್ತಿದ್ದೆ ದಿನಕರ್ ಡೈರೆಕ್ಷನ್ ಮಾಡ್ಬೇಕು ನಿಮ್ಮದು ಸೆಕೆಂಡ್ ಸಿನಿಮಾ ಅಂತ.
ಸೊ ನಾ ಸರ್ ಅದು ಸರಿ, ಇವತ್ತು ಬೆಳ್ ಬೆಳಗ್ಗೆನೆ ಬರೋಕ್ಕೆ ಹೇಳಿದ್ರಿ ಆ್ಯಂಡ್ ಸೇಮ್ ಟಿ ಶರ್ಟ್ ಹಾಕಿದ್ದೀವಿ, ಎಲ್ಲಿ ಹೋಗ್ತಾ ಇದೀವಿ ಸರ್?
ಏನಿಲ್ಲ, ಆ್ಯಕ್ಚುಲಿ ಜಯಣ್ಣ ನನ್ನ ಹತ್ರ ಹೇಳ್ತಾ ಇದ್ರು, ಏನಪ್ಪ ಸಿನಿಮಾ ಫಿನಿಶ್ ಆಯಿತು, ಇನ್ನೂ ನಮ್ಮ ಸಿನಿಮಾದು ಪ್ರಮೋಷನ್ಸ್ ಎಲ್ಲ ಏನೂ ಸ್ಟಾರ್ಟೇ ಮಾಡಿಲ್ಲ ನೀ ನೀನು ಹಂಗೆ ಹಿಂಗೆ ಅಂತ. ನಾನು ಫಿನಿಶಿಂಗ್ ಸ್ಟೇಜಲ್ಲಿ ಪೋಸ್ಟ್ ಪ್ರೊಡಕ್ಷನ್ ವರ್ಕಲ್ಲಿ ತುಂಬ ಬ್ಯುಸಿ ಇದ್ದೆ. ಇವತ್ತು ಆ್ಯಕ್ಚುಲಿ ಎಲ್ಲ ಟೆಕ್ನಿಷಿಯನ್ಸು ಸ್ವಲ್ಪ ರಜಾ ಇದ್ದರು ಆ್ಯಂಡ್ ನಾನು ಫ್ರೀ ಇದ್ದೆ. ಸರಿ ಆಯಿತು, ಒಂದು ಹಂಗೇನೆ ರಾಯಲ್ ಬಗ್ಗೆನೂ ಒಂಚೂರು ಮಾತಾಡಿಕೊಂಡು ಇಲ್ಲಿಂದ ಶುರು ಮಾಡೋಣ ನಮ್ಮ ಪ್ರಮೋಷನ್ನು ನಮ್ಮ ಸಿನಿಮಾದು ಅಂತ ಅಂದ್ಕೊಂಡು ನಿಮ್ಮನ್ನು ಕರೆದಿದ್ದು. ಸುಮ್ಮನೆ ಹಂಗೆ ಹೋಗ್ತಾ ಒಂದು ಲಾಂಗ್ ಡ್ರೈವ್ ಹೋಗೋಣ, ನಾನು ನೀವು ಇಬ್ಬರೇ.
ಸರ್ ಇವಾಗ ಬೀಯಿಂಗ್ ಅನ್ ಯಂಗ್ಸ್ಟರ್ ಒಂದು ಇಂಡಸ್ಟ್ರಿಗೆ ಬರಬೇಕು ಅಥವಾ ಇಂಡಸ್ಟ್ರಿಯಲ್ಲಿ ನೆಲೆಸ್ಬೇಕು, ಇಲ್ಲೇ ಬೆಳಿಬೇಕು ಅಂತಂದರೆ ನೀವು ಇದುವರೆಗೂ ನೋಡಿರೋ ಹಾಗೆ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಏನೇನು ವಿಷಯಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಏನೇನು ವಿಷಯಗಳನ್ನ ಫಾಲೋ ಮಾಡಬೇಕಾಗುತ್ತೆ ಸೊ that ಇಲ್ಲಿ ನಮ್ಮ ಕೆರಿಯರ್ ನೀಟಾಗಿ ಮುಂದೆ ಹೋಗೋದಕ್ಕೆ?
ಏನಿಲ್ಲ ವಿರಾಟ್, ಫಸ್ಟು ಬೇಕಾಗಿರೋದು ಡೆಡಿಕೇಶನ್ ಆ್ಯಂಡ್ ಆನೆಸ್ಟಿ. ನಿಮ್ಮ ಕೆಲಸಕ್ಕೆ ನೀವು ಎಷ್ಟು ಆನೆಸ್ಟಿ ತೋರಿಸ್ತೀರಾ ಆ ಕೆಲಸ ನಿಮ್ಗೆ ಅಷ್ಟು ಮೇಲ್ ಕರ್ಕೊಂಡು ಹೋಗುತ್ತೆ. ಇವತ್ತು ನಾನಾಗಿರ್ಬೋದು, ದರ್ಶನ್ ಆಗಿರ್ಬೋದು, ಏನು ಇವತ್ತು ಇದ್ದೀವಿ ಈ ಲೆವೆಲ್ಗೆ ಬರೋದಕ್ಕೆ ಕಾರಣನೇ ಅವೆರಡು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.